ಇವತ್ತು ನಮ್ಮ ರಾಜ್ಯದ ಜನತೆ ಸಿದ್ದರಾಮಯ್ಯಜಿಯವರ ನಾಯಕತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಬಹುಮತದಿಂದ ಅವ್ರನ್ನ ಆರಿಸಿ ನಮ್ಮ ಸರ್ಕಾರ ಬಂದಿದೆ. ಬಹುಶಃ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಅವರಿಗೆ ಸಹಿಸಲಿಕ್ಕಾಗ್ತಾ ಇಲ್ಲ. ಈಗಾಗಲೇ ರಾಷ್ಟ್ರಮಟ್ಟದಲ್ಲಿ 400ಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಎಂಬ ದೊಡ್ಡ ಘೋಷಣೆ ಹೇಳಿ ಇಡೀ ರಾಷ್ಟ್ರದಲ್ಲಿ ಎಲ್ಲ ಓಡಿಯಾಡಿ ಈಗ ಎಷ್ಟು ಬಂದಿದೆ ಅಂತ ಎಲ್ಲರಿಗೂ ಗೊತ್ತಿದೆ, 240 ಬಂದಿದೆ. ಬೇರೆ ಪಕ್ಷದವರ ಬೆಂಬಲ ತಗೊಂಡು ಇವತ್ತು ರಾಷ್ಟ್ರದಲ್ಲಿ ರಾಜ್ಯಭಾರ ಮಾಡ್ತಿದ್ದಾರೆ. ಬಹುಶಃ ಮೊನ್ನೆ ತಾನೇ ಒಂದು ಉಪಚುನಾವಣೆ ಆಯಿತು, ಲೋಕಸಭೆ ಬಿಡಿ, ಮುಂದೆ ರಾಜ್ಯಗಳಲ್ಲಿ 13 ಉಪಚುನಾವಣೆಯಲ್ಲಿ 10ರಲ್ಲಿ ನಮ್ಮ ಇಂಡಿಯಾ ಗಠಬಂಧ
14ರ 10.
13ರಲ್ಲಿ 10 ಬಂದಿದೆ, 2 ಮಾತ್ರ BJP ಬಂದಿದೆ, ಇನ್ನೊಂದು ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ. ಬಹುಶಃ ಇದನ್ನೆಲ್ಲ ನೋಡಿ ಬೇರೆ ಯಾರಾದರೂ ಆಗಿದರೆ ನಮಗೆ ಜನ ತಿರಸ್ಕಾರ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಅದನ್ನು ತಪ್ಪುಗಳನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತು ಮತ್ತಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಚುನಾಯಿತ ಒಂದು ಸರ್ಕಾರಗಳನ್ನು ಯಾವ ರೀತಿಯಲ್ಲಿ ಬೀಳಿಸ್ಬೋದು, ಇದಕ್ಕೆ ಬಹುಶಃ ಇವತ್ತು ಸಂಸ್ಥೆಗಳನ್ನು ದುರುಪಯೋಗ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಯಾವುದೇ ಸಂಸ್ಥೆ ತಮಗೆ ಗೊತ್ತಿದೆ, ಇಡಿಗೆ ಅವರಾಗಿ ಅಫಿಷಿಯಲ್ ಸ್ಟೇಟ್ಮೆಂಟು ಇಲ್ಲಿ ತನಕ ನನಗೆ ಗೊತ್ತಿರೋಂಗೆ ಕೊಟ್ಟಿಲ್ಲ. ಪ್ರತಿ ದಿವಸ ಬರ್ತಾ ಇದೆ. ಲೀಕ್ ಅವರು ಮಾಡ್ತಾರೋ ಅಥವಾ ಇದಿದೆಯಲ್ಲ, ನಾನು ಹೇಳಿದೆಲ್ಲ ರೂಮರ್ ಮಿಲ್ಲು ನೋಡಿ, ಅಧಿಕೃತವಾಗಿ ಬಿಡುಗಡೆ ಮಾಡಿದರೆ, ನಾನು ನೋಡಲಿಲ್ಲ, ಬಿಡುಗಡೆ ಮಾಡಿದರೆ ಎಲ್ಲ ಕೇಸುಗಳಲ್ಲಿ ಯಾಕೆ ಮಾಡ್ತಾ ಇಲ್ಲ? ಈಗಾಗಲೇ ಕೆಲವು ಕೇಸುಗಳನ್ನ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಅದರಲ್ಲಿ ಎಲ್ಲ ಅಧಿಕೃತವಾಗಿ ಬಿಡುಗಡೆ ಮಾಡ್ತಿದ್ದಾರೆ ಪ್ರಶ್ನೆ. ಇಲ್ಲಿ ಮಾತ್ರ ಈ ಕೇಸಿಗೆ ಮಾತ್ರ ಯಾಕೆ ಮಾಡ್ತಿದ್ದಾರೆ? ಅದಕ್ಕೆ ನಾವು ಹೇಳ್ತೇವೆ ರಾಜಕೀಯ ದುರುದ್ದೇಶದಿಂದ ಇದನ್ನು ಮಾಡ್ತಿದ್ದಾರೆ. ನಾವು ಕರ್ನಾಟಕದ ಜನತೆ ಆಶೀರ್ವಾದದಿಂದ ಇವತ್ತು ಅಧಿಕಾರದಲ್ಲಿ ಬಂದಿದ್ವಿ, ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಬಹುಶಃ ನಾನು ಅವರಿಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ರೆ, ನಿಮ್ಮ ಕಾರ್ಯಕ್ರಮಗಳು ಜನಕ್ಕೆ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ನಿಮ್ಮ ರಾಷ್ಟ್ರವನ್ನು ವಿಭಜನೆ ಮಾಡೋದು, ಒಂದು ಜಾತಿಯನ್ನು ಇನ್ನೊಂದು ಜಾತಿ ಮೇಲೆ ಎತ್ತಿಕಟ್ಟೋದಕ್ಕೆಲ್ಲ ವಿಭಜನೆ ಮಾಡೋದು, ಅಯೋಧ್ಯೆಯಲ್ಲಿ ನಿಮಗೆ ಬಹುಮತ ಸಿಕ್ಕದಿದ್ರೆ ಇನ್ನೆಲ್ಲಿ ಸಿಗ್ತದೆ? ಅದರಿಂದ ನಿಮ್ಮ ಆ ಮೊದಲಿದ್ದ ದೇಹಧೋರಣೆಗಳನ್ನು ಬಿಟ್ಟು ರಾಷ್ಟ್ರದ ಜನರ ಒಳಿತಿಗಾಗಿ ಕೆಲಸ ಮಾಡಿದ್ರೆ ಬಹುಶಃ ಒಳ್ಳೆಯದೆಂಬ ಮಾತನ್ನು ಹೇಳ್ತೀನಿ. ಈಗಾಗಲೇ ನನ್ನ ಸಹೋದ್ಯೋಗಿಗಳು ಇದರಲ್ಲೆಲ್ಲ ನಾವು ಹೆದರುವುದಿಲ್ಲ. ನಾವು ಕಾಂಗ್ರೆಸ್ಸಿಗರು. ಆ ಬ್ರಿಟಿಷ್ ಸ್ವತಂತ್ರ ಹೋರಾಟದಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ ಹೋರಾಟ ಮಾಡಿದವಲ್ಲ ನಮ್ಮ ಪಿತಾಮಹರು. ಆ ಬ್ರಿಟಿಷರ ಗುಂಡಿಗೆ ಹೆದರದವರು ನಾವು, ಮತ್ತು ಇವ್ರದ್ದು ಇದಕ್ಕೆಲ್ಲ ಹೆದರ್ತೀವ? ನಾವು ರಾಜಕೀಯವಾಗಿ ಹೋರಾಟ ಮಾಡ್ತೀವಿ, ಅದೇ ರೀತಿಯಲ್ಲಿ ಲೀಗಲಾಗಿ ಸಮೇತ ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಮಾತನ್ನು ಕೊಡ್ತಾ ಇದ್ದೀವಿ. ಬಹುಶಃ ಅದನ್ನು ಬಿಟ್ಟು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಬನ್ನಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ.